ಆಲ್ರೆಡಿ ಅವ್ರಿಗೆ ನಿಮ್ಮ ಇಲಾಖೆಗೆ ಆಲ್ರೆಡಿ ಇರಬೇಕು ಖಾತೆ.
ನಮ್ಮ ಕಡೆಯಿಂದ ಅದು ಇದು ಮಾಡಿ, ಅದು ಕಾಪಿ ಕೊಡಿ ನನಗೆ.
ಹಾಂ ಸರಿ,
ಯಾವ ನೀವು ಅದು ಏನು ಕೊಟ್ಟಿದ್ದಾರೆ ಒಂದು ದಾಖಲಾತಿ ನಂಗೆ ಕೊಡ್ತೀರಾ?
ಎಲ್ಲ ಕೊಡ್ತೀನಿ ಸರ್.
ಆಯ್ತು, ಕೊಡಿ.
ಈ ನಗರಸಭೆಯವರು ಮತ್ತೆ ಇವರು ಯಾರು ಸಹ ಕಾರ್ಯದರ್ಶಿ ಮಾನ್ಯ ಲೇಔಟ್ ಮಾಡ್ತಾರಲ್ಲ ಸರ್, ಅವ್ರು ಏನಂತಾರೆ, ಯೋಜನಾಧಿಕಾರಿಗಳು, ಅವರು ಸಹ ಮಿಸ್ಗೈಡ್ ಮಾಡಿ 12 ಕುಂಟೆ ಜಮೀನಿಗೆ ರಸ್ತೆ ಹಾಕ್ಸ್ಬಿಟ್ಟಿದ್ದಾರೆ. ಅದು ಮೇಡಮ್ ಗೊತ್ತಾಯ್ತು
ಅಲ್ಲ, ನೀವು ಹೇಳೋದು it is criminal misconduct, ಎಲ್ಲ ಆಫೀಸರ್ ಶಾಮೀಲಾಗಿ ಏನೋ ಮಾಡ್ದಂಗ ಅನ್ಸ್ತಾ ಇದೆ. ಅದು ನನ್ಗೆ ಕೊಡಿ, ನಾ ಹೇಳ್ತಾ ಇದ್ದೀನಲ್ಲ, ಕಾಪಿ ಕೊಡಿ ನನಗೆ.
ಮಾಡಿದ್ದಾರೆ. ಸರಿ ಸರ್, ನಿಮಗೆ ಬೈ ರಿಜಿಸ್ಟರ್ ಕಳಿಸಿ ತೊಂದರೆ ಇಲ್ವಾ ಅಥವಾ ನಾನು
ತೊಂದರೆ ಇಲ್ಲ, ಬೈ ರಿಜಿಸ್ಟರ್ ಕಳಿಸಿ, ಇಲ್ಲ ಅಂದ್ರೆ ನಮ್ಮವ್ರಿಗೆ ನೀವು ಯಾವಾಗ ಫೋನ್ ಮಾಡಿ ಹೇಳಿದ್ರೆ ನಾನು ನಮ್ಮವ್ರಿಗೆ ಕಳಿಸ್ಕೊಡ್ತೀನಿ, ಅವ್ರ ಕೈ ಕೊಡಿ.
ರೈಟ್ ಆಯ್ತು
ಸರಿತಾ? ನಂಬರ್ಸ್ಗಳು ಎಲ್ಲ ಡಿಸ್ಪ್ಲೇ ಇದೆ, ಯಾವಾಗಾದ್ರೂ ಕೊಡಿಸಿ, ನಾ ಹೇಳ್ತೀನಿ.
ಇದೆ ತಗೊಂಡಿದ್ದೀನಿ ಕಾಪಿ. ರೈಟ್.
ಆಯ್ತು, ಅದು ಕಾಪಿ ಕೊಡಿಯಪ್ಪ ನನಗೆ.
ಲೋಕಾಯುಕ್ತ ಸಾಹೇಬ್ರಿಗೂ ನಾನೊಂದು ಅರ್ಜಿ ಕೊಟ್ಟಿದ್ದೀನಿ. ಸರ್ವೆ ನಂಬರ್ 26 1962-62 ಅಕ್ವಿಸಿಷನ್ ಆಗಿದೆ. ಅದರಲ್ಲಿ ಮೊದಲನೇ ಸೈಟ್ದಾರ ನಾನು. ಈ ಸೈಟಿಗೆ ಸಂಬಂಧಪಟ್ಟ 12 ಕುಂಟೆ ಜಮೀನು ಖರಾಬಿದೆ, ಅದರಲ್ಲಿ ಇವಾಗ ರೋಡ್ ಹಾಕೊಂಡಿದ್ದಾರೆ ಅಂತ ಮನವಿ ಕೊಟ್ಟಿದ್ದೀನಿ. ಇವರು ದೂರರ್ಜಿ ಕೊಟ್ಟಿದ್ದೀನಿ. ದೂರು MLA ಅವರು ಮತ್ತು ಇವರು ಇದ್ದಾಗ ಇದನ್ನ ಇವರು ಸಾಹೇಬರು ಸಹ ಅದೇನು ಮಾಡ್ಕೊಂಡಿರೋದು ಗೊತ್ತಿಲ್ಲ. ದೂರು ಕೊಟ್ಟಿರೋದು ಮಾತ್ರ ಐತೆ ನನ್ನ ಹತ್ರ ಅಷ್ಟೇ, ಏನು ಮಾಡಿಲ್ಲ. ಇವರು ಮೇಡಮ್ ಅವರು ಮೊನ್ನೆ ಕೇಳಿದಕ್ಕೆ ನನಗೆ ಸಿಬ್ಬಂದಿ ಸಮಸ್ಯೆಗಳಿದೆ ಬರ್ತೀನಿ ಅಂತಂದ್ರು. ಇವ್ರಿಗೆ ಮೆಜರ್ಮೆಂಟಿಗೆ ಕರೆಸಿದಾಗ ಒಬ್ಬ ಸಮಾನ ವೇತನ ಸಮಾನ ಸಂಬಳ ಅನ್ನೋ ಇಬ್ಬರು ಲೇಬರ್ಸ್ನ ಇವರು ಇಲಾಖೆಯವರು ಕಳಿಸ್ಕೊಟ್ಟಿದ್ದಾರೆ. Is it authorise person to the labour measurement ಮಾಡೋಕ್ಕೆ? ಅದು ಇದು ನಡೀತಾ ಇರೋದು ಸಾಹೇಬ್ರೆ. ಈಗ ಸಮಾನ ವೇತನ ಸಮಾನ ಸಂಬಳ ಅನ್ನೋ ವ್ಯಕ್ತಿ ಅವ್ರ ಜಡ್ಜ್ಮೆಂಟ್ ಕೊಟ್ಟಾಗ ಇವರು ನಗರಸಭೆಯವರು ಒಪ್ಕೊಂತಾರ? RO ಬರಬೇಕು ಅಥವಾ ಮೇಡಮ್ ಅವ್ರು ಬರಬೇಕು, ಇಲ್ಲ ಜವಾಬ್ದಾರಿಯುತವಾದ ವ್ಯಕ್ತಿ ಬರಬೇಕು, ಅವ್ರು ಬಂದು ಮೆಜರ್ಮೆಂಟ್ ತಗೋಬೇಕು. ಇಂಥ ಸಮಯದಲ್ಲಿ ಇವರು ಅವ್ರ್ಯಾರೋ ಅಬ್ಜೆಕ್ಷನ್ ಕೊಟ್ಟಿದ್ದಾರೆ ಅಂತ ಒಂದು, ಅವರು ನಾವು ಬರ್ತೀವಿ ಅಂತ ಹೇಳ್ತಾರೆ ಒಂದು, ಸಫರ್ ಆಗ್ತಾ ಇರೋದು ನಾವು ಸ್ವಾಮಿ.
ಅರ್ಥ ಆಯ್ತು. ಅದು ಇದು ಕೊಡಿ ನನಗೆ, ಕಾಪಿ ಕೊಡಿ ನಂಗೆ, ತರಿಸು.
ಒಂದು ಎರಡನೇ ಅದು 26 ಸರ್ವೆ ಹೇಳಿ ಸ್ವಾಮಿ. ಅದು ಮುನ್ಸಿಪಲ್ ಇಟುವಳ್ಳಿ ಜಮೀನಲ್ಲ ಸರ್, ಮುನ್ಸಿಪಲ್ ಖಾನಾ ಸರ್ವೆ ನಂಬರ್ ನಿಮಗೆ ಸಂಬಂಧಪಟ್ಟಿದೆ, ನಿಮಗೂ ಇದೆ.
ಸರ್, ಅದು ನಗರಸಭೆಗೆ ಆಗಿದೆ ಸೈಟ್ ಕೂಡ ಆಗಿದೆ ಸರ್.
ಇವರು ರವಿ ಅವರು ನಗರಸಭೆ ಸರ್ ಪಾಣಿ ಕೊಟ್ಟಿದ್ದೀನಿ, ಅಟ್ಯಾಚ್ಮೆಂಟ್ ಕೊಟ್ಟಿದ್ದೀನಿ.
ಸರ್, ಅದು ಕರೆಕ್ಟ್ ಸರ್. ಪಾಣಿ ಕೊಟ್ಟಿದ್ರಲ್ಲ ತಾವು, ಅದು ನಗರಸಭೆಗೆ ಆಗಿರೋ ಸರ್ ಜಾಗ, ಸೈಟ್ಗಳು ಸಮೇತ ಆಗಿದೆ. ಅದಕ್ಕೆ ನಗರಸಭೆಗೆ ಹಸ್ತಾಂತರ ನಮ್ಮಿಂದ ಅವರಿಗೆ.
ಆ ಅರ್ಜಿ ಎಲ್ಲಿದೆ?
ಇವ್ರಿಗೆ ಕೊಟ್ಟಿದ್ದೀನಿ ಸರ್, ನಾನು ಅಕ್ನಾಲಜ್ಮೆಂಟ್ ಕೊಡಲಿಲ್ಲ ಇವರು.
ಆ ಕಾಪಿ ಕೊಡಿ, ಈಗ ತರಿಸ್ಕೊಡಿ.
ತರಿಸ್ಕೊಡಿ ಸರ್. ಒಂದು ತಮ್ಮಲ್ಲಿ ಇನ್ನೊಂದು ಮನವಿ ಸರ್, ಎಲೆಕ್ಟ್ರಿಕಲ್ ಪೋಲ್ಗೆ ನನಗೆ ಸಂಬಂಧ ಇಲ್ಲ, ಇನ್ನೊಬ್ಬ ಪಾರ್ಟಿಗೂ ಸಂಬಂಧ ಇಲ್ಲ. ಇವರು ಮಾನ್ಯ ಬೆಸ್ಕಾಂ ಅಧಿಕಾರಿಗಳು ಎಲೆಕ್ಟ್ರಿಕ್ ಪೋಲ್ ಸಂಬಂಧ ಇರೋದು, ಅದನ್ನ ಅನುಕೂಲನ ಅನನುಕೂಲನ ಡಿಕ್ಲೇರ್ ಮಾಡೋದು ಇವರು. ನಿವೇಶನ ಇರೋದನ್ನ ಇಲ್ಲಿ ತೆಗೀರಿ ಸರ್, ಇದೆ ಇದರಲ್ಲೇ ಇದೆ. ಈ ಖಾತೆಯಲ್ಲಿ ಕೊಟ್ಟಂತಹ ಇದರಲ್ಲಿ
ಇಲ್ಲ ಆಯ್ತು, ನೀವು ಸರ್ವೆ ಯಾಕೆ ಬೇಕು ಅದಕ್ಕೆ?
ಸರ್ವೇನೇ ಬೇಕಾಗಿಲ್ಲ ಸರ್ ಇವರಿಗೆ.
ಸರ್, ಸರ್ವೆ ಅಂದರೆ ಸರ್, ಇವ್ರದ್ದು ಸೈಟ್ ಸೈಜು ಇದು 30 ಸರ್. ಇಲ್ಲಿ 20, ಇದು 60 ಸರ್, ಇದು 20 ಸರ್, 20 ಫೀಟ್ ಸರ್.
20 ಅಂದ್ರೆ ಇಲ್ಲಿ ಈ ಖಾತೆ ಇದೆ, ಇಲ್ಲಿ ದಯವಿಟ್ಟು ಮಾಡಿ ಅಲ್ಲಿ ಈ ಖಾತೆ ಇದೆಯಲ್ಲ ಅದು ನೋಡಿ.
ಅವರು
ನೀವ್ ಯಾಕೆ ಅಲ್ಲಿ ಸಾಹೇಬ್ರಿಗೆ ಮಿಸ್ಗೈಡ್ ಮಾಡ್ತಾ ಇದ್ದೀರಾ?
ಒಂದು ನಿಮಿಷ, ಒಂದು ನಿಮಿಷ. ಸರ್, ಇದು ಒಬ್ಬರು ದಾಖಲೆ ಕೊಡ್ತಾರೆ ಸರ್, CMC ಅವರೇ ಕೊಟ್ಟರೆ ದಾಖಲೆ ಸರ್. ಈ ಮೆಜರ್ಮೆಂಟ್ಸ್ ಇವ್ರ ಹತ್ರ ಇವ್ರ ದಾಖಲೆ ಏನಿದೆ, ಇದು 24 ಅಂತ ಇದೆ ಸರ್. ಇದು ಈ ಸೈಜ್ ಇದು 24 ಅಂತ ಇದೆ ಸರ್. ಪೋಲು ಇಲ್ಲಿದೆ ಸರ್. ಈ 4 ಇದು ಇವ್ರ ಪ್ರಕಾರ ಇದು 3 ಅಡಿ ಬರುತ್ತೆ ಸರ್. ಈ ವಾಲಿಂದ ಇಲ್ಲಿ ಪೋಲ್ ಇದೆ ಸರ್.
ಅಲ್ಲಿ ಪೋಲ್ ಇದೆ, ಅದು
ಈ ಪೋಲನ್ನು ಈ ಥರ ಇದು ಜಾಗ ಮೆಜರ್ಮೆಂಟ್ ಒಂದು ಇದು ಇಮಿಡಿಯೇಟ್ ಆಗಿ ಅವತ್ತು
ತೊಂದರೆ ಇಲ್ಲ, ಅದು ನನ್ಗೆ ಅರ್ಥ ಆಯ್ತು. ನೀವು 24 ಹೇಳ್ತಾ ಇದ್ದೀರಾ, ಇವ್ರು ಆಪೋಸಿಟ್ 20.
ಈ ಪೋಲ್ ಇದೆ ಸರ್. ಇವ್ರು 24 ಹೇಳ್ತಾರೆ, ಇವ್ರು 20 ಹೇಳ್ತಾರೆ ಸರ್.
ಇಲ್ಲ, ಈ ಹೈಟಿಗೆ ಡೇಂಜರ್ ಇದೆ. ಅದನ್ನು ಇನ್ನೊಂದು, ನನಗೆ ಪಕ್ಕದಲ್ಲಿ ಖಾಲಿ ಸೈಟ್ ಇದೆ, ನಾನು ಹೋಗೋಕೆ ಅನಾನುಕೂಲ ಆಗ್ತಾ ಇದೆ. ಇದರಿಂದ ಇವರಿಗೇನು ಕರೆಂಟ್ ಚಾರ್ಜ್ ಬರಲ್ಲ, ಏನು ಬರಲ್ಲ ಇವರಿಗೆ.
ಇಲ್ಲಿ ಇದು 3 ಫೀಟ್ ಇದೆ ಸರ್.
ಆಯ್ತು, ಈಗ ನಿಮ್ಗೆ ಯಾರು ಮೆಜರ್ ಸರ್ವೆ ಯಾರು ಮಾಡ್ಕೊಡ್ಬೇಕು?
ಸರ್ವೆ ಡಿಪಾರ್ಟ್ಮೆಂಟ್ಗೂ ಬರಲ್ಲ ಸರ್. ಇದು ನಗರಸಭೆ ವ್ಯಾಪ್ತಿಯಲ್ಲಿ ಇರೋದ್ರಿಂದ, ನಗರಸಭೆ ವ್ಯಾಪ್ತಿಯಲ್ಲಿ ಇದ್ರೆ
ನಗರಸಭೆ ಬರುತ್ತೆ.
ಸರ್, ನಮ್ಮಲ್ಲಿ ಸರ್ವೇಯರ್ ಇರಲ್ಲ.
ಮೇಡಮ್ನವರೇ ಹೇಳ್ಬೇಕು.
ನಮ್ಮಲ್ಲಿ ಏನಿದ್ರು RO section record ತೋರಿಸ್ತೀವಿ ಸರ್, ಎಷ್ಟಿದೆ ಮೆಷರ್ಮೆಂಟ್ ಅಂತ. ನಾವು ADLRಗೆ ರೆಫರ್ ಮಾಡ್ತೀವಿ.
ಆಯ್ತು ಬಿಡಿ, ಈಗ ಒಂದು ಸರ್ವೆ ನಾ ಮಾಡಿಸ್ಕೊಡ್ತೇನೆ ಬಿಡಿ.
ಏ ಇಲ್ಲಿ ಕೇಳಿ, ಸರ್ವೇಯರು ಅದು ಆನ್ಲೈನ್ ಬರಬೇಕು, ಅವಾಗೆ ಬರುತ್ತೆ. ಸುಮ್ಮನೆ ಕತೆ ಹೇಳ್ತಾ ಇದ್ದೀರಾ ನನಗೆ ನೀವು ಎಲ್ಲರೂ, ಟೈಮ್ ಬೌಂಡ್ ಆಗತ್ರಿ ಅದು. ಇವರೆಲ್ಲ ಸುಮ್ಮನೆ ಕತೆ ಹೇಳ್ತಾ ಇದಾರೆ ಇಲ್ಲಿ. ಅದು 6 ತಿಂಗಳಾಯ್ತು. ಅದು ಒಂದು ಕಾಪಿ ಅಟ್ಯಾಚ್ ಮಾಡ್ಕೊಡಿ ನನಗೆ. I want reply from all of them.
ಅಲ್ಲ, No acknowledgement ಕೊಟ್ಟಿಲ್ಲ, ಇವ್ರ ಹತ್ರ ಇದೆ.
ಅಲ್ಲ, ನೀವೇ ಕೊಡಿಯಪ್ಪ, ಅದು ಅಕ್ನಾಲಜ್ಮೆಂಟ್ ಕೊಡಿ, ತರ್ಸ್ಕೊಡಿ ನನಗೆ, ನನ್ಗೆ ಬೇಕೀಗ.
ಇನ್ನೊಂದು ಸಾಹೇಬ್ರೆ, ತಮ್ಮಲ್ಲಿ ಬಂದ ಎಲ್ಲಿ ಪಡಿ ಸರ್, ಇಲ್ಲಿ ಇದು ನಗರಸಭೆಯವರು ಕೊಟ್ಟಂತ ಈ ಖಾತೆ. ಈ ಖಾತೆ ಪಕ್ಕದಲ್ಲಿ ನನ್ನ ಜಾಗದಲ್ಲಿ, ಸ್ವಂತ ಜಾಗದಲ್ಲಿ ಇರಬೇಕಾದ್ರೆ ಇವರು ಮೀನಾಮೇಷ ಎಣಿಸ್ತಾರ ಉದ್ದೇಶ ಏನು ಅಂತ ನನ್ಗೆ ಅರ್ಥವಾಗ್ತಾ ಇಲ್ಲ.
ಹೇಳ್ ತಿಳ್ಕೊಳ್ಳಿ, ಜಾಗ ಸರ್ವೆ ಇಲ್ಲಿದೆ, ಅಲ್ಲಿ ಜಾಗ ಎಲ್ಲಿ ಬರುತ್ತೆ ಅಂತ ನಿಮ್ಗೆ ಹೆಂಗಿದು ಗೊತ್ತಾಗುತ್ತೆ?
ಇದು ನಾನು ಫೋಟೋ ತೋರಿಸಿನಲ್ಲ.
ಅರ್ಥ ಆಯ್ತಾ? ಇದು ಜಾಗ ಅದೇ ಹೌದಲ್ಲ ಅಂತ ಯಾರು ಹೇಳೋರು? ನಿಮ್ಗೆ ಹೇಳೋದು ಅರ್ಥ ಆಯ್ತು ನನ್ಗೆ, ಬಟ್ ಅವ್ರು ವೆರಿಫೈ ಮಾಡಿ ಹಾಕ್ಬೇಕಲ್ಲ.
ಒಂದು ಸರ್. ಎರಡನೇದು, ಸಾಹೇಬರು, ತಹಸೀಲ್ದಾರ್ ಸಾಹೇಬ್ರಿಗೂ ಮತ್ತೆ ಮೇಡಮ್.
ಮಾಡಿ ಯಾರ್ಯಾರಲ್ಲಿ ತೆಗಿಬೇಕು ಅಂತ ಹೇಳ್ಬಿಟ್ಟು ವಿತ್ ಸ್ಕೆಚ್ ಮತ್ತೆ ಯಾರ್ಯಾರು ಎಷ್ಟೆಷ್ಟು ಕುಂಟೆ ಗೊತ್ತಿದ್ರು ಸ್ಕೆಚ್ ರೆಡಿ ಮಾಡಿ ಕೊಟ್ಟಿದ್ದಾರೆ ಸರ್. ಅದರ ಪ್ರಕಾರ ಅದು ತಿದ್ದುಪಡಿ ಆಗಿದೆ ಸರ್.
ಯಾರು ಕೊಟ್ಟಿದ್ದಾರೆ ಸ್ಕೆಚ್?
ಇದರಿಂದ ಮುಂದೆ ಅಕ್ವೈರ್ ಆಗಿಲ್ಲ ಸರ್, ರೋಡ್ಗೆ ಅಕ್ವೈರ್ ಆಗಿದೆ ಅಲ್ವಾ, ರಾಷ್ಟ್ರೀಯ ಹೆದ್ದಾರಿಯವರು ಸಮೇತ ಕೊಟ್ಟಿದ್ದಾರೆ. ಅದು ಅವ್ರದ್ದು ಒಂದು ಸ್ಕೆಚ್ ಇದೆ ಮತ್ತೆ ನೋಟಿಫಿಕೇಶನ್ ಇದೆ. ಪ್ಲಸ್ ಅದ್ರ ಬೇಸ್ ಮೇಲೆ ಸರ್ವೆ ಮಾಡಿ ಸ್ಕೆಚ್ ಮಾಡಿಕೊಟ್ಟಿದ್ದಾರೆ ಸರ್. ಅದ್ರ ಬೇಸ್ ಮೇಲೆ RTC ಆಗಿದೆ ಸರ್.
ಸರ್, ಇವ್ರು ಕೇಳಿದ್ರೆ ಇನ್ನೊಬ್ಬ ಸೆಕ್ರೆಟರಿ ಹೇಳ್ತಾರೆ, ಈ ಆರ್ ಸರ್ ಇವ್ರು ನಮ್ಗೆ ಸಂಬಂಧ ಇಲ್ಲ ಅಂತ ಇವ್ರು ಹೇಳ್ತಾರೆ.
ಅಲ್ಲ, ಈಗ ನಾವು ಇವರೇ ಹೇಳ್ತಾರೆ, ಹೇಳಿ ನಿಮ್ದು ಏನ್
ಮತ್ತೆ ಯಾರು ಇವರು ಸಾಹೇಬ್ರು ಹೇಳಿದ್ರು.
ಯಾರು ಹೇಳಿದ್ರು? ನೀವು ಹೇಳಿದ್ರೆ
ನಾನು ಫೈಲ್ ಹೇಳಿದ್ದೀನಿ ಸರ್, ಅದು ಫೈಲ್ ಇದೆ, ಫೈಲ್ ಆಲ್ರೆಡಿ ಈ ತರ ಇದೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಆನ್ಸರ್ ಮಾಡಿದ್ದೀನಿ ಸರ್ ಆಲ್ರೆಡಿ.
ನಾ RTI ಕೇಳಿದ್ದೆ ಸರ್, ಕಟ್ಸ್ಕೊಂಡ ಕೊಡಿ ಅಂತ. ಇಲ್ಲ ಸರ್, RTI
Answer RTI application ಹಾಕಿದ್ದಾರೆ ಸರ್.
ಇವಾಗ ಹೇಳ್ತಾ ಇದ್ದಾರೆ.
ಅರ್ಜಿನೂ ಕೊಟ್ಟಿದ್ದೀರಿ ನೀವು ಕೂಡ ಕೇಳಿದ್ದೀರಾ ಮಾಡಿ ಅಂತ.
ಅದಕ್ಕೆ ಫೈಲ್ ಭೂಮಿಯಲ್ಲಿ ಇದೆ, ತಾವು ತಗೊಳ್ಳಿ ಅಂತ ಹೇಳ್ಬಿಟ್ಟು ರೆಕಾರ್ಡ್ ರೂಮ್ಗೂ ಫೈಲ್ ಕೊಡಿಸಿದ್ದೀವಿ ಸರ್. ಆಲ್ರೆಡಿ ತಮ್ಮ ಗಮನಕ್ಕೆ ಬಂದಿತ್ತು ಸರ್ ಇದು ಫೈಲ್ ನೋಡಿ ಅಂತ ಹೇಳಿದಾಗ ಆಲ್ರೆಡಿ ರೆಕಾರ್ಡ್ ರೂಮ್ ಕೊಡಿಸಿದ್ವಿ ಸರ್ ಫೈಲ್ನ. ಅವ್ರು RTI ಕೇಳಿದ್ರಲ್ಲ ಸರ್, ಅದಕ್ಕೆ ಅಟೆಸ್ಟೆಡ್ ಡಾಕ್ಯುಮೆಂಟ್ಸ್ ತಗೊಳಕ್ ಹೇಳಿದ್ವಿ.
ನಿಮಗೆ RTI ಉತ್ತರ ಕೊಟ್ಟಿದಾರ ಅವರು. ನಿಮ್ದು ಏನು ಪ್ಲಾನ್, ಅದು ಪ್ಲಾನ್ ಆಫ್ ಆಕ್ಷನ್ ಪ್ರಕಾರ ಮಾಡಿದಾರಿಲ್ಲ ಅಷ್ಟೇ ನೋಡ್ತೀನಿ ನಾನು. ಏನು ನೀವು ನಾ ಯಜಮಾನ್ರೆ, ನಿಮ್ಗೆ ಹಂಗೇನಿದ್ರು ಒಂದು ಫಾರ್ಮ್ ಕೊಡ್ತೀನಿ ನಾನು, ಅದು ಫಿಲ್ ಮಾಡ್ಕೊಡಿ, ನಮ್ಮಿಂದ ನಾವು ತಕ್ಕೇನ್ ಮಾಡಿಸ್ತೀನಿ, ಆಯ್ತಾ? ಅಷ್ಟ್ ಮಾಡ್ತೀರಾ?
ಸರಿ ಸರ್.
ಫಾರ್ಮ್ 1 ಕೊಡಿ ಅವರು.
ಸರ್, ಈಗ ಪ್ರೆಸೆಂಟ್ ಲ್ಯಾಬ್ ಹಾಕ್ಬಿಟ್ಟು ಡೆವಲಪ್ ಮಾಡ್ತಾ ಇದ್ದಾರೆ. ಇನ್ನೆಲ್ಲ ಒಂದು 15 ದಿವಸಕ್ಕೆ ಅಪ್ರೂವಲ್ ಆಗ್ಬಿಡುತ್ತೆ. ಮೇಡಮ್ ಅವರು ಸೈನ್ ಹಾಕ್ಬಿಡ್ತಾರೆ, ಎಲ್ಲರೂ ಸೈನ್ ಹಾಕ್ತಾರೆ, ಯಾರು ಅನ್ನೋನ್ ಪರ್ಸನ್ ತಗೋತಾನೆ ನೋಡಿ ಯಾವ ರೀತಿ ಇದೆ ಸರ್.
ಆಯ್ತ್ರಿ, ಮಾಡಿದವರು ಅವ್ರು ಏನ್ ತಪ್ಪು ಮಾಡ್ತಾರ ಅದು ನಮ್ಗೆ ಕಂಡು ಹಿಡ್ದ
ಅವ್ರು ತಪ್ಪು ಮಾಡ್ತಾರೆ ಸಾಹೇಬ್ರು, ಒಳ್ಳೆಯವರು, ನಮ್ಗೆ ಗೊತ್ತು. ಅವ್ರು ನೈಟ್ ಅಂಡ್ ಡೇ ಡ್ಯೂಟಿ ಮಾಡ್ತಾರೆ ಸರ್. ಇಲ್ಲಿ ಸೆಕೆಂಡ್ರಿ ಬರುತ್ತಲ್ವಾ, ಅಲ್ಲಿ ತಪ್ಪಾಗ್ತಾ ಇದೆ.
ಇವ್ರಿಗೆ ಬಿಟ್ಟು ಬೇರೆಯವ್ರು ಯಾರು ತಪ್ಪು ಮಾಡ್ತಾ ಇದಾರಲ್ಲ ಅವ್ರ ಮೇಲೆ ಕೊಡಿ.
ಹೌದು ಗೊತ್ತು. Okay sir.
ಕೊಡ್ತಾ ಇದ್ದೀನಿ, ಅದು ಸಾಕಷ್ಟು ಕಾಡ್ತಾ ಇದೆ. ತಾವು ಅನುಮತಿ ಕೊಟ್ಟರೆ ಒಂದು ಸಭೆ ಮಾಡಿದ್ರೆ ಅದರಲ್ಲಿ ಖಂಡಿತ ಅದಾಗ್ತದೆ.
ಯಜಮಾನ್ರೆ, ನಿಮ್ಮ ಹತ್ರ ಈ ಎಷ್ಟೆಷ್ಟು ಹಗರಣ ಅದು ಇಲ್ಲ ಹೇಳಿದ್ರಲ್ಲ, ಅದು ದಾಖಲಾತಿ ರೀತಿ ನಮ್ಗೆ ಕೊಡಿ, ಅದ್ರ ಬಗ್ಗೆ ನಾವು ವೆರಿಫೈ ಮಾಡ್ತೀವಿ. ಹಿಂಗ್ ಜನರಲ್ ಆಗಿ ಹೇಳಿದ್ರೆ ನಾನು ಫಸ್ಟ್ ಹೇಳಿದೆ
ಸರ್. ದಾಖಲಾತಿ ಸರ್ ಜನರಲ್ ಅಲ್ಲ ಸರ್, ತಾವೇ ಒಂದು ಎನ್ಕ್ವೈರಿ ಮಾಡಿ ಸರ್ ಇದ್ರ ಬಗ್ಗೆ.
ನೋಟಿಫಿಕೇಶನ್ ಬೇಕು, ಹಿಂಗ ಅರ್ಜಿ ಇದೆ, ನಮ್ದೊಂದು ಇದು ಇದೆ ಅಂತ ಆದ್ರೂ ಕೊಡಿ ನನಗೆ.
ಆಯ್ತಾಯ್ತು, ಆಗ್ಬೋದು.
ಆಯ್ತು. ದುರ್ಬಳಕೆ ಆಗ್ತದೆ, ಆದ್ರೆ ಅದಕ್ಕೆ ಏನಾದ್ರು ಡಾಕ್ಯುಮೆಂಟ್ಸ್ ಬೇಕಂತ ನಾನು ಅದೇ ಹೇಳ್ತೇನೆ.
ಎನ್ಕ್ವೈರಿ ಅದು ಬಹುದೊಡ್ಡ ಇದು ಸರ್. ಅದಕ್ಕೆ ಅದು ರೈಟಿಂಗಲ್ಲಿ ಕೊಡ್ತೀನಿ ಸರ್, ಈಗಾಗಲೇ ಜಿಲ್ಲಾಧಿಕಾರಿ ಕೊಟ್ಟಿದ್ದೀನಿ.
ಹೌದ್ರಿ, ನನಗೆ ಕೊಡಿಯಪ್ಪ, ಒಂದು ರೈಟಿಂಗ್ ಅಲ್ಲಿ ಕೊಡಿ. ನಾನು ಫಸ್ಟಿಗೆ ಬಂದ ತಕ್ಷಣ ಏನೇನ್ ನಾನು ನನ್ನ ಪ್ರಯಾರಿಟಿ ಅಂತ ಹೇಳಿದ್ನಲ್ಲ ನಿಮಗೆ, ನಾ ಹೈಕೋರ್ಟ್ದು RTI ಇದು ಕೊಡಲ್ಲ, ದಾಖಲಾತಿ ಕೊಡೋದು ನನ್ನ ಕಂಪ್ಲೇಂಟ್ ಕೊಡಬೇಕು.
ಆಗ್ಬೋದು.
ಹೇಳಿ ಹೇಳಿ
ಅಧಿಕಾರಿಗಳು ನಮಗೆ ಹೆಂಗೆ ಏರ್ಪಾಡು.
ಹೇಳಿ ಹೇಳಿ.
ಈಗ ನಾನು ಕೇಳ್ತಾ ಇರೋದು ಎಲ್ಲ ಅಧಿಕಾರಿಗಳಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ, ರೈತರಾಗಲಿ ಬೇರೆಯವರು ಯಾರೇ ಆಗಲಿ ಅರ್ಜಿ ಕೊಟ್ಟಾಗ ಆ ಅರ್ಜಿನ ನೀವು ಸ್ವೀಕರಿಸ್ತೀರಿ, ಇಲ್ಲ ಅಂತ ಹೇಳ್ತಾ ಇಲ್ಲ. ಅದ್ರ ಮೇಲೆ ಅಕ್ನಾಲೆಜ್ಮೆಂಟು ಕೊಡ್ತೀರಿ, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಸರ್ಕಾರದ ಆದೇಶ ಏನಿದೆ, ನಾವು ಇವ್ರಿಗೆ ಯಾವ ಟೈಮ್ಗೆ ಬಾ ಅಂತ ಹೇಳಬೇಕು, ಆ ಟೈಮನ್ನು ನೀವು ಡೇಟ್ ಗುರ್ತಾಕಿ ಆ ರೈತನಾಗಲಿ ಇನ್ನೊಬ್ಬರನ್ನಾಗಲಿ ಕರಿಬೇಕು. ಅವ್ರು ಏನು ಮಾಡ್ತಾರೆ ಅಂತಂದರೆ, ಅಯ್ಯೋ ಅರ್ಜಿ ಕೊಟ್ಟಿದ್ದೀವಪ್ಪ ಹೋಗ್ಬೇಕಪ್ಪ ಅಂತೇಳಿ ರೈತರು ದನ ಕರ ಮೇಯ್ಸ ಇವಾಗ ಆ ಸಮಯ ಅಂಥವ್ರು ನಾವು ಅರ್ಜಿ ಕೊಟ್ಟಿದ್ದೀವಪ್ಪ ಅಂತೇಳಿ ಗೌರಿಬಿದನೂರಿಗೆ ಯಾವಾಗ ತಾಲೂಕು ಆಫೀಸ್ಗೆ ಬರೋಕೆ ಆಗೋದಿಲ್ಲ. ರೈತನಿಗೆ ತುಂಬ ಕಷ್ಟ ಐತೆ, ಮಳೆ ಇಲ್ಲದೆ ಅದನ್ನ ಆಲಾಪಿಸ್ತಾ ಇರೋ ಕಷ್ಟ ಆತನಿಗೆ ಗೊತ್ತು. ಅದಕ್ಕೋಸ್ಕರ ದಯವಿಟ್ಟು ಯಾವ ಅಧಿಕಾರಿಗಳೇ ಆಗಲಿ, ಯಾವ ಆಫೀಸ್ನಲ್ಲೇ ಆಗಲಿ, ನೀವು ಅರ್ಜಿ ಕೊಟ್ಟಾಗ ಆತನಿಗೆ ಇಂಥ ಡೇಟ್ನಲ್ಲಿ ಬರಬೇಕು ಅಂತೇಳಿ ಮನವಿ ಮಾಡಿ ಆತನಿಗೆ ಡೇಟ್ ಹಾಕಿ ಕೊಡಬೇಕು. ನೀವು ಆ ರೀತಿ ಮಾಡ್ದಿರ ಇದ್ದರೆ ಜನಗಳಿಗೆ ತುಂಬ ಅನುಕೂಲ ಆಗೋದಿಲ್ಲ, ಅನಾನುಕೂಲ ಆಗ್ತೈತೆ ಅಂತೇಳಿ ಇವರೆಲ್ಲರಲ್ಲಿ ಹಾಸನದಲ್ಲಿರ್ತಕ್ಕಂಥ ಎಲ್ಲ ಅವರಿಗೆಲ್ಲ ಹೇಳ್ತಾ ನಾನು ತಮ್ಮ ಮನವಿ ಮುಗಿಸ್ಕೊತಾ ಇದ್ದೀನಿ ಸ್ವಾಮಿ.
ಧನ್ಯವಾದಗಳು. ಧನ್ಯವಾದಗಳು. ನಾವು ಏನ್ ಮಾಡ್ತಾ ಇದೀವಿ, ಎಲ್ಲರೂ ಕರೆಕ್ಟ್ ಟೈಮ್ಗೆ ಹೋಗ್ಬೇಕು ಆಫೀಸ್ಗೆ, ಜನಕ್ಕೆಲ್ಲ ಸರಿಯಾಗಿ ಸ್ಪಂದನೆ ಮಾಡಬೇಕು, ಸಕಾಲದಲ್ಲಿ ಉತ್ತರ ಕೊಡಬೇಕು, ಇವೆಲ್ಲ ನಾವು ಹೇಳ್ತಾ ಇದೀವಿ. ಹಂಗ ಯಾರು ಮಾಡಲ್ಲ ಅವ್ರ ಮೇಲೆ ನಾವು ಕ್ರಮಕ್ಕೆ ಬರೀತೀವಿ. ಆಯ್ತು, ಓಕೆ. ಆ ಅರ್ಜಿ ಎಲ್ಲಿದೆ?
ಇವ್ರಿಗೆ ಕೊಟ್ಟಿದ್ದೀನಿ ಸರ್, ನಾನು ಅಕ್ನಾಲಜ್ಮೆಂಟ್ ಕೊಡಲಿಲ್ಲ ಇವರು.
ಆ ಕಾಪಿ ಕೊಡಿ, ಈಗ ತರಿಸ್ಕೊಡಿ.
ತರಿಸ್ಕೊಡಿ ಸರ್. ಒಂದು ತಮ್ಮಲ್ಲಿ ಇನ್ನೊಂದು ಮನವಿ ಸರ್, ಎಲೆಕ್ಟ್ರಿಕಲ್ ಪೋಲ್ಗೆ ನನಗೆ ಸಂಬಂಧವಿಲ್ಲ, ಇನ್ನೊಬ್ಬ ಪಾರ್ಟಿಗೂ ಸಂಬಂಧ ಇಲ್ಲ. ಇವರು ಮಾನ್ಯ ಬೆಸ್ಕಾಂ ಅಧಿಕಾರಿಗಳು ಎಲೆಕ್ಟ್ರಿಕ್ ಪೋಲ್ ಸಂಬಂಧ ಇರೋದು, ಅದರಿಂದ ಅನುಕೂಲನ ಅನಾನುಕೂಲನ ಡಿಕ್ಲೇರ್ ಮಾಡೋದು ಇವರು. ನಿವೇಶನ ಇರೋದನ್ನ ಇಲ್ಲಿ ತೆಗೀರಿ ಸರ್, ಇದೆ ಇದರಲ್ಲೇ ಇದೆ. ಈ ಖಾತೆಯಲ್ಲಿ ಕೊಟ್ಟಂತಹ ಇದರಲ್ಲಿ
ಇಲ್ಲ, ಆಯ್ತು. ನೀವು ಸರ್ವೆ ಯಾಕೆ ಬೇಕು ಅದಕ್ಕೆ?
ಸರ್ವೇನೇ ಬೇಕಾಗಿಲ್ಲ ಸರ್ ಇವರಿಗೆ.
ಸರ್, ಸರ್ವೆ ಅಂದ್ರೆ ಸರ್, ಇವ್ರದ್ದು ಸೈಟ್ ಸೈಜು ಇದು 30 ಸರ್. ಇಲ್ಲಿ 20, ಇದು 60 ಸರ್, ಇದು 20 ಸರ್, 25 ಸರ್.
20 ಅಂಗ್ರಿ ಇಲ್ಲಿ ಈ ಖಾತೆ ಇದೆ, ಇಲ್ಲಿ ದಯವಿಟ್ಟು ಮಾಡಿ ಅಲ್ಲಿ ಈ ಖಾತೆ ಇದೆಯಲ್ಲ ಅದು ನೋಡಿ.
ಅವರು ಅರ್ಥ ಮಾಡ್ಲಿಕ್ಕೆ
ನೀವ್ ಯಾಕೆ ಅಲ್ಲಿ ಸಾಹೇಬ್ರಿಗೆ ಮಿಸ್ಗೈಡ್ ಮಾಡ್ತಾ ಇದ್ದೀರಾ?
ಪ್ರಾಬ್ಲಮ್ ಅರ್ಥ ಮಾಡಕ್ ಹೇಳ್ತಾರೆ ಸರ್. ಇದು ಒಬ್ಬರು ದಾಖಲೆ ಕೊಡ್ತಾರೆ ಸರ್, CM sir ಕೊಟ್ಟರು ದಾಖಲೆ ಸರ್. ಈ ಮೆಜರ್ಮೆಂಟ್ ಸರ್. ಇವ್ರ ಹತ್ರ ಇವ್ರ ದಾಖಲೆ ಏನಿದೆ, ಇದು 24 ಅಂತ ಇದೆ ಸರ್. ಈ ಸೈಜ್ 24 ಅಂತ ಇದೆ ಸರ್. ಪೋಲು ಇಲ್ಲಿದೆ ಸರ್. ಈ 4 ಇದು ಇವ್ರ ಪ್ರಕಾರ ಇದು 3 ಅಡಿ ಬರುತ್ತೆ ಸರ್. ಈ ವಾಲಿಂದ ಇಲ್ಲಿ ಪೋಲ್ ಇದೆ ಸರ್.
ಅಲ್ಲಿ ಪೋಲ್ ಇದೆ, ಅದು
ಈ ಪೋಲನ್ನು ಈ ಥರ ಇದು ಜಾಗ ಮೆಜರ್ಮೆಂಟ್ ಒಂದು ಇದು ಇಮಿಡಿಯೇಟ್ ಆಗಿ ಅವತ್ತು
ತೊಂದರೆ ಇಲ್ಲ, ಅದು ನನ್ಗೆ ಅರ್ಥ ಆಯ್ತು. ನೀವು 24 ಹೇಳ್ತಾ ಇದ್ದೀರಾ, ಇವ್ರು ಆಪೋಸಿಟ್ 20.
ಇಲ್ಲಿ ಪೋಲ್ ಇದೆ ಸರ್. ಇವ್ರು 24 ಹೇಳ್ತಾರೆ, ಇವ್ರು 20 ಹೇಳ್ತಾರೆ ಸರ್.
ಇಲ್ಲ, ಈ ಹೈಟಿಗೆ ಡೇಂಜರ್ ಇದೆ. ಅದಲ್ಲ ಇನ್ನೊಂದು, ನನಗೆ ಪಕ್ಕದಲ್ಲಿ ಖಾಲಿ ಸೈಟ್ ಇದೆ, ನಾನು ಹೋಗೋಕೆ ಅನಾನುಕೂಲ ಆಗ್ತಾ ಇದೆ. ಇದರಿಂದ ಇವ್ರಿಗೇನು ಕರೆಂಟ್ ಚಾರ್ಜ್ ಬರಲ್ಲ, ಏನು ಬರಲ್ಲ ಇವರಿಗೆ.
ಇಲ್ಲಿ ಇದು 3 ಫೀಟ್ ಇದೆ ಸರ್.
ಆಯ್ತು, ಈಗ ನೀವು ಯಾರು ಮೆಜರ್ ಸರ್ವೆ ಯಾರು ಮಾಡ್ಕೊಡ್ಬೇಕು?
ಸರ್ವೆ ಡಿಪಾರ್ಟ್ಮೆಂಟ್ಗೆ ಹಾಕಿ
ಸರ್ವೆ ಡಿಪಾರ್ಟ್ಮೆಂಟ್ಗೂ ಬರಲ್ಲ ಸರ್. ಇದು ನಗರಸಭೆ ವ್ಯಾಪ್ತಿಯಲ್ಲಿ ಇರೋದ್ರಿಂದ, ನಗರಸಭೆ ವ್ಯಾಪ್ತಿಯಲ್ಲಿ ಇದ್ರೆ
ನಗರಸಭೆ ಬರುತ್ತೆ
ಸರ್, ನಮ್ಮಲ್ಲಿ ಸರ್ವೇಯರ್ ಇರಲ್ಲ, ನಮ್ಮಲ್ಲಿ ಏನಿದ್ರು RO section record ತೋರಿಸ್ತೀವಿ ಸರ್, ಎಷ್ಟಿದೆ ಮೆಷರ್ಮೆಂಟ್ ಅಂತ.
ಮೇಡಮ್ನವರೇ ಹೇಳ್ಬೇಕು.
ನಾವು ADLRಗೆ ರೆಫರ್ ಮಾಡ್ತೀವಿ.
ಆಯ್ತು ಬಿಡಿ, ಈಗ ಒಂದು ಸರ್ವೆ ನಾ ಮಾಡಿಸ್ಕೊಡ್ತೀನಿ ಬಿಡಿ.
ಏ ಇಲ್ಲಿ ಕೇಳಿ, ಸರ್ವೇಯರು ಅದು ಆನ್ಲೈನ್ ಬರಬೇಕು, ಅವಾಗೆ ಬರುತ್ತೆ. ಸುಮ್ಮನೆ ಕತೆ ಹೇಳ್ತಾ ಇದ್ದೀರ ನನಗೆ ನೀವು ಎಲ್ಲರೂ. ಟೈಮ್ ಬೌಂಡ್ ಆಗತ್ರಿ ಅದು. ಇವರೆಲ್ಲ ಸುಮ್ಮನೆ ಕತೆ ಹೇಳ್ತಾ ಇದಾರೆ ಇಲ್ಲಿ. ಅದು 6 ತಿಂಗಳಾಯ್ತು. ಅದು ಒಂದು ಕಾಪಿ ಅಟ್ಯಾಚ್ ಮಾಡ್ಕೊಡಿ ನನಗೆ. I want reply from all of them.
ಅಲ್ಲ, No acknowledgement ಕೊಟ್ಟಿಲ್ಲ, ಇವ್ರ ಹತ್ರ ಇದೆ.
ಅಲ್ಲ, ನೀವೇ ಕೊಡಿಯಪ್ಪ, ಅದು ಅಕ್ನಾಲಜ್ಮೆಂಟ್ ಕೊಡಿ, ತರ್ಸ್ಕೊಡಿ ನನಗೆ, ನನ್ಗೆ ಬೇಕೀಗ.
ಇನ್ನೊಂದು ಸಾಹೇಬ್ರೆ, ತಮ್ಮಲ್ಲಿ ಬಂದು ಎಲ್ಲಿ ಕೊಡಿ ಸರ್. ಇಲ್ಲಿ ಇದು ನಗರಸಭೆಯವರು ಕೊಟ್ಟಂತ ಈ ಖಾತೆ. ಈ ಖಾತೆ ಪಕ್ಕದಲ್ಲಿ ನನ್ನ ಜಾಗದಲ್ಲಿ, ಸ್ವಂತ ಜಾಗದಲ್ಲಿ ಇರಬೇಕಾದ್ರೆ ಇವರು ಮೀನಾಮೇಷ ಎಣಿಸ್ತಾರ ಉದ್ದೇಶ ಏನು ಅಂತ ನನಗೆ ಅರ್ಥವಾಗ್ತಾ ಇಲ್ಲ.
ಎರಡು ತಿಳ್ಕೊಳ್ರಿ, ಜಾಗ ಸರ್ವೆ ಇಲ್ಲಿದೆ, ಅಲ್ಲಿ ಜಾಗ ಎಲ್ಲಿ ಬರುತ್ತೆ ಅಂತ ನಿಮ್ಗೆ ಹೆಂಗಿದು ಗೊತ್ತಾಗ?
ಇದು ನಾನು ಫೋಟೋ ತೋರಿಸಿನಲ್ಲ.
ಅರ್ಥ ಆಯ್ತಾ? ಇದು ಜಾಗ ಅದೇ ಹೌದಲ್ಲ ಅಂತ ಯಾರು ಹೇಳೋರು? ನಿಮ್ಗೆ ಹೇಳೋದು ಅರ್ಥ ಆಯ್ತು ನನಗೆ, ಬಟ್ ಅವ್ರು ವೆರಿಫೈ ಮಾಡಿ ಹಾಕ್ಬೇಕಲ್ಲ.
ಒಂದು ಸರ್. ಎರಡನೇದು ಸಾಹೇಬರು, ತಹಸೀಲ್ದಾರ್ ಸಾಹೇಬ್ರಿಗೂ ಮತ್ತೆ ಮೇಡಮ್.
ಅಲ್ಲಲ್ಲ, I want why it has been delayed for 2 years first. Next it is different.
ತಗೊಂಡಿಲ್ವಾ? 3 ವರ್ಷದಿಂದ.
3 ವರ್ಷದಿಂದ ಅವ್ರ ಅರ್ಜಿನ ಆಯ್ತು, ಅವ್ನು ತಗೊಂಡಿದ್ದಾನೆ ತಗೊಂಡಿರಲ್ಲ ಅನ್ನೋದು ನೀವು ಅದು ಇದು ಪ್ರೂಫ್ ಎಲ್ಲಿದೆ ತೋರಿಸಿ.
2016ರಿಂದ.
అంతా ಹೇಳ್ತಾ స్వామి. నాకు అన్యాయం చేసి పెట్టిన స్వామి. నా చేత కాదు.
ನಿಮ್ದೇ ಕೇಳ್ತಾ ಇದ್ದೀನಿ, ನಿಮ್ದೇ ಕೇಳ್ತಾ ಇದ್ದೀನಿ ನೋಡಿ. ಈಗ ನಿಮ್ಗೆ ಯಾಕೆ ಹೋಯ್ತು, ಆಮೇಲೆ ನಿಮ್ಗೆ ಅದು ಬರಕ್ ಏನ್ ಮಾಡ್ಬೇಕು ಅಷ್ಟೇ ಮಾಡ್ತಾ ಇದ್ದೀನಿ. ಹಾ, ಅದೇ ಮಾಡ್ತಾ ಇದ್ದೀನಿ. ಈಗ ಹೊಸದಾಗಿ ನ್ಯಾಯ ಮೇಲೆ ಇದು ಅಪ್ಲೈ ಮಾಡೋದು ಏನ್ ಪ್ರೊಸೀಜರ್ ಏನಿದೆ?
ಈಗ ನಮ್ದು.
ಆಯ್ತು ಈಗ.